ಅಲ್ಲ ಐತಲ್ರಿ ಕ್ಯಾಬೇಜ, ಅವೆಲ್ಲ ನಾನ ಹಾಕಿ ನೋಡ್ರಿ ಕ್ಯಾಬೇಜ. ಆ ಕಡೆ ಮೆಣಸಿನ ಗಿಡ ಹಾಕಿ ನೋಡ್ರಿ ಆ ಕಡೆ ಹಿಂದೆ ನಿಮ್ಮಿಂದ.
ಓ, ಮೆಣಸಿನ ತೋಟನೂ ಮಾಡಿರೇನ ಹಂಗಿದ್ರೆ? ಇವು ಕಾಯಿಪಲ್ಲೆನ ಭಾಳ ಹಾಕಿರಲ್ರಿ ನಿಮ್ಮ ತೋಟದಾಗ?
ಹ್ಞೂ ರೀ, ಕಾಯಿಪಲ್ಯಕ್ಕೆ ಇರೋದು ರೇಟ್ ರೀ ಈಗ. ಕಾಯಿಪಲ್ಯ ಸಿಗ್ವಲ್ಲು ರೀ, ಎಲ್ಲವೂ ಬರೀ ಅಲ್ಲಿ ದೂರ್ಲಿಂದ ತರಿಸ್ತಾರೆ. ನಮಗೆ ಇಲ್ಲಿ ಸಮೀಪ ಆಗುತ್ತೆ, ನಾವು ಇಲ್ಲೇ ಪ್ಯಾಟಿಗೂ ಮಾರಕ್ಕೂ ಆಗುತ್ತೆ. ಕಾಯಿಪಲ್ಯ ಆ ಕಡೆ ಹಿಂದೆಲ್ಲ ಬೇರೆ ಹಾಕೀನ್ರಿ, ಮತ್ತೆ ಜೋಳ ಗೋಧಿ ಇಂಥವೆಲ್ಲ ಹಾಕೀನ್ರಿ. ಇಲ್ಲೊಂದು ಸ್ವಲ್ಪ ಕಾಯಿಪಲ್ಯನೂ ಮಾಡ್ಕೊಂಡಿನ್ರಿ. ಮತ್ತೆ ವಾರದ ವಾರದ ಖರ್ಚಿಗೆ ಮತ್ತೆ ಎಲ್ಲದಕ್ಕೂ ಸರಿ ಆಗುತ್ತಲ್ರಿ ಅದಕ್ಕೆ.
ನೀವು ಅಷ್ಟೇ ಏನ್ರಿ? ಮತ್ತೆ ಮನ್ಯಾಗ ಯಾರು ಅದಾರೇನ್ರಿ ನಿಮಗೆ? ಅಲ್ಲ, ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ?
ಯಾರೂ ಇಲ್ಲ ನೋಡ್ರಿ, ನಾನು ಒಬ್ಬತ್ತ, ನಮ್ಮವ್ವ ಅಷ್ಟೇ ರೀ. ನಮ್ಮ ಅಪ್ಪರ್ ಇಲ್ರಿ, ತೀರ್ಕೊಂಡಾರ. ನಂಗ ಅಣ್ಣ ತಂಗಿ ಅಂತ ಯಾರಿಲ್ರಿ, ಒಬ್ಬತ್ತ ತಾಯಿ ಮಗ ಇಬ್ರ ಅದೀವ್ರಿ. ಐತ್ರಿ ನಮಗೂ ಭೂಮಿ ಬೇಕಾದಂಗೆ ಐತ್ರಿ. ನನಗೆ ಜಿಗ್ಗಿ ಕಲ್ತೀನ್ರಿ, ನಾನೇನು ಸಣ್ಣ ಪುಟ್ಟ ಕಲ್ತಿಲ್ಲ, ಭಾಳ ಕಲ್ತಿದ್ದೆ. ಆದ್ರೆ ನನಗೆ ಪ್ಯಾಟ್ಯಾಗ ಮಾಡಕ್ಕೆ ಇಷ್ಟ ಇಲ್ರಿ. ನನಗೇನಿದ್ರು ಹಳ್ಳ್ಯಾಗ ಹಿಂಗೆ ಬೆಳಿಬೇಕು, ಹಳ್ಳಿ ವಾತಾವರಣದಾಗ ಇರಬೇಕು, ಈ ಪರಿಸರದಾಗ ದುಡಿಬೇಕು. ಆಮೇಲೆ ನಾನು ಅಗ್ರಿಕಲ್ಚರ್ ಇದನ್ನ ಮಾಡೀನ್ರಿ. ಅಂದ್ರೆ ಈ ಹೊಲದ ಬಗ್ಗೆ ಎಲ್ಲ ಮಾಡ್ತಾರಲ್ಲ ತಿಳ್ಕೊಂಡು ಆ ಥರನ ನಾನು ಕಲ್ತೀನಿ ರೀ. ಹಂಗಾಗಿ ನಾನು ತಿಳಿದು ನಾನು ಯಾಕೆ ಮತ್ತೆ ಪ್ಯಾಟ್ಯಾಗ ಅವ್ರ ಕೈ ಕೆಲಸ ಮಾಡಲಿ, ನಮ್ಮ ಹೊಲ್ದಾಗ ನಾನು ಬೆಳೆ ತೋರಿಸ್ಬೇಕು ಅಂತ ನಾನು ಹಿಂಗೆ ಒಂದು ಏನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡತ್ತೀನಿ ರೀ. ಅದ್ರಂಗ ನಾನು ಮಾಡೀನಿ, ಅದ್ರಂಗ ನಂಗೆ ಫಲಾನು ಬರತೈತಿ. ಭೂಮಿ ತಾಯಿನೂ ಕೈ ಹಿಡ್ದಾಳ, ಏನೋ ಒಂದು ತಕ್ಕ ಮಟ್ಟಿಗೆ ನಾ ಅನ್ಕೊಂಡಂಗ ನಡೆಯಕತ್ತೈತ್ರಿ.
ಓ ಹೌದಾ? ಅಂದ್ರೆ ಮತ್ತೆ ನೀವು ಇನ್ನೂ ಮದ್ವಿನ ಆಗಿಲ್ಲೇನ್ರಿ ನೀವು ಹಂಗಿದ್ರೆ?
ಇಲ್ರಿ, ಇನ್ನ ಆಗಿಲ್ಲ.
ಹೌದಾ? ಯಾಕಾಗಿಲ್ಲ? ಅಲ್ಲ, ನೀವು ಓದಿದ್ದು ಭಾಳ, ಆಮೇಲೆ ಇಷ್ಟೊತ್ತಿಗೆಲ್ಲ ನಿಮ್ಮ ಮದುವೆ ಆಗಿರ್ಬೇಕನ್ಸುತ್ತೆ ನಿಮ್ಮ ವಯಸ್ಸು ನೋಡಿದ್ರ.
ಹ್ಞೂ ರೀ, ಆಗ್ಬೇಕು. ಆದ್ರೆ ಏನು ಮಾಡ್ಲಿ ಹೇಳ್ರಿ, ನನಗೆ ತಕ್ಕಂತ ಹೆಂಡತಿ ಸಿಗ್ಬೇಕಲ್ರಿ. ಎಲ್ಲಾರು ಈಗ ನಮ್ಮವ್ವ ಏನಂತಾಳ, ಚಲೋ ಹುಡುಗಿ ನೋಡೋಣ ಅಂತಾಳ್ರಿ. ಹುಡುಕೊಂಡು ಹೋದ್ರೆ ಎಲ್ಲ ಹುಡುಗಿಯರು ಏನಂತಾರ್ರಿ, ಹೊಲ್ದಾಗ ಮಾಡತ್ ಬೇಡ ನಮಗೆ, ಹೊಲ ಈಡಾಗಿರ್ಬೇಕು, ಮನಿ ಇರ್ಬೇಕು, ಹೊಲ ಇರ್ಬೇಕು, ಬೇಕಾದಂಗೆ ರೊಕ್ಕ ಇರ್ಬೇಕು, ಆದ್ರೆ ನೌಕರಿ ಮಾತ್ರ ಪ್ಯಾಟೆ ಮಾಡ್ಬೇಕು, ಜೀವನ ಮಾತ್ರ ಪ್ಯಾಟೆ ಮಾಡ್ಬೇಕು ಹಿಂಗಂತ್ರಿ. ಅಂದ್ರೆ ಮತ್ತೆ ಇನ್ನು ಹೊಲ್ದಂದು ಯಾರು ಮಾಡ್ಬೇಕ್ರಿ? ಅವರಪ್ಪ ಏನಾರ ಆಳ್ ಇಟ್ಟು ಕಳಿಸ್ತಾನೇನ್ರಿ ಇಲ್ಲಿ ನೋಡಕ್ಕೆ? ಅಯ್ಯ, ಇಂಥ ಬರೀ ಹಿಂಗಿರೋದಕ್ಕೆ ನನಗೆ ಒಲ್ಲೆ ಅಂತ ನಾನು ಪ್ಯಾಟ್ಯಾಗಿರಂಥದ್ದು. ಆಮೇಲೆ ಯಾರು ನನ್ನ ಈ ಹೊಲ್ದಾಗ ಬೇಡ ನೌಕರಿ ಇರತ್ ಬೇಕು ಅಂತ ಅಂತಾರಲ್ಲ, ಅಂತಾರೆ ಯಾರು ಬೇಡ ಅಂತ ಬಿಟ್ಬಿಟ್ಟಿನ್ರಿ. ನೋಡೋಣ, ನನಗಾಗಿ ಯಾರು ನನಗೆ ಈ ಜೀವನಕ್ಕೆ ಒಪ್ಕೊಂಡು ನನ್ಗೆ ಹಿಂಗ ಇದ್ರೆ ಇಷ್ಟ ಅಂತ ಅನ್ಕೊಂಡು ಯಾರು ನನ್ನ ಮದ್ವೆ ಮಾಡ್ಕೊಳಕ್ ಬರ್ತಾರ, ಅವ್ರನ್ನ ಮದ್ವೆ ಮಾಡ್ಕೊಂಡು ಚಂದ ಜೀವನ ಕಳಿಬೇಕನ್ನೋದು ಒಂದ್ರಿ. ನಂಗೆ ಹೆಣ್ಮಕ್ಳ ಮ್ಯಾಗ ಭಾಳ ಗೌರವ ರೀ. ಹೆಣ್ಮಕ್ಳ ಮ್ಯಾಗ ಭಾಳ ಒಂದು ಪ್ರೀತಿ ಗೌರವ. ಹೆಣ್ಮಕ್ಳು ಒಟ್ಟ ಒಂದು ಚೂರು ಮನಸ್ಸು ನೋಯಿಸ್ಬಾರ್ದು, ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೋಬೇಕನ್ನೋ ಆಸೆ. ಆದ್ರೆ ಹೆಣ್ಮಕ್ಳು ನನ್ನ ಒಪ್ಕೊಂಡು ಬರಂತಾರನ್ನ ನಾ ಚೆಂದ ನೋಡ್ಕೋತೀನಿ ರೀ. ಆದ್ರೆ ನನಗೆ ಹಿಂಗ ಹೊಲ ಪಲ ಬೇಡ ಅಂದ್ರೆ ನಾನು ಒಳ್ಳೆ ನೋಡಲ್ರಿ.
ಅಯ್ಯೋ, ನೀವು ಹೇಳೋ ಮಾತು ಎಷ್ಟು ನಿಜ ಐತಿ ಗೊತ್ತೇನ್ರಿ? ಅಲ್ರಿ, ತಿನ್ನಕ ಎಲ್ಲದಕ್ಕೂ, ಉಳಕ ಬೆಳೆಯಕ ಎಲ್ಲದಕ್ಕೂ ಭೂಮಿ ತಾಯಿ ಬೇಕು. ಆದ್ರೆ ಭೂಮಿ ತಾಯಿ ದುಡಿಯಂತ ಮಗ ಗಂಡಾಗ್ಬಾರ್ದು ಅಂದ್ರೆ ಹೆಂಗ್ರಿ? ಅಲ್ಲ, ನಮ್ಮ ಇದು ಎಷ್ಟು ವಾತಾವರಣ, ಆಮೇಲೆ ಈ ಹೊಲ್ದಾಗ ಮಾಡಿ ತಿನ್ನಂಥದ್ದು ಎಷ್ಟು ಖುಷಿ ಅನ್ಸುತ್ತೆ. ಈ ಜೀವನಕ್ಕಿಂತ ದೊಡ್ಡ ಜೀವನ ಯಾವುದು ಬೇಡ ಅನ್ಸುತ್ತೆ. ಆದ್ರೆ ಹಿಂಗೆ ತಿಳ್ಕೊಳ್ಳೋಂಥವ್ರು ಸಿಗ್ಬೇಕಲ್ರಿ. ಆದ್ರೂ ನಿಮ್ಮ ಒಳ್ಳೆ ಗುಣ ಅಂತೀರಿ, ಹೆಣ್ಮಕ್ಳು ಇಷ್ಟು ಗೌರವ ಕೊಡ್ತೀನಿ ಅಂತಾರಲ್ಲ, ನಿಮ್ಮಂಥ ಒಳ್ಳೆ ಗುಣ ಇದ್ದರಿಗೆ ಒಳ್ಳೆಯರೇ ಸಿಗ್ತಾರೆ ಬಿಡ್ರಿ. ಈ ಯಾಕಷ್ಟು ಚಿಂತೆ ಮಾಡ್ತೀರಿ?
ಹ್ಞೂ ಸರಿ, ನಿಮ್ಗೆ ಏನು ಬೇಕು ಕಾಯಿಪಲ್ಲೆ ತಗೋರಿ, ಹರ್ಕೋರಿಲ್ಲ.
ಅಯ್ಯೋ ಇಲ್ಲ, ಅದು ಅವ್ವ ಅವರು ಅಲ್ಲಿ ಅವ್ರ ಹೊಲ್ದಾಗ ಏನೋ ಹಾಕ್ಯಾರಂತಲ್ಲ, ಅಲ್ಲಿ ಹರ್ಕೊ ಅಂತ ಹೇಳಿದ್ರಲ್ರಿ.
ಅಯ್ಯೋ, ಅವ್ರ ಹೊಲ್ದಾಗೂ ಹರ್ಕೋರಿ, ನಮ್ಮ ಹೊಲ್ದಾಗೂ ಹರ್ಕೋರಿ. ಅಂದ್ರೆ ಅವ್ರ ಹೊಲ್ದಾಗ ಚೌಳಿಕಾಯಿ, ಬೆಂಡೆಕಾಯಿ, ಆಮೇಲೆ ಬಳ್ಳಿ ಹಾಕ್ಯಾರಿ, ಹೀರಿಕಾಯಿ, ಹಾಗಲಕಾಯಿ ಅಂತ ಹಾಕ್ಯಾರೆ. ನಾನು ಇವು ಕ್ಯಾಬೇಜ, ಮೆಣಸಿನ್ಕಾಯಿ, ಹಸಿ ಉಳ್ಳಾಗಡ್ಡಿ ಇಂತ ಹಾಕಿನಲ್ಲ, ಇಲ್ಲ ಸ್ವಲ್ಪ ತಗೋರಿ. ತಡ್ರಿ, ನಾನು ಬರ್ತೀನಿ ತಡ್ರಿ, ಒಂದು ಸ್ವಲ್ಪ ನಿಮ್ಗೆ ಗಾವಾಗಲ್ಲ ಅನ್ಸುತ್ತೆ. ಈಗ ಇವನ್ನ ಕ್ಯಾಬೇಜ ಅವನ್ನೆಲ್ಲ ಕಿತ್ತು ಕೊಡ್ತೀನಿ, ಆಮೇಲೆ ಅಲ್ಲಿ ನಿಮ್ಮ ಹೊಲಕ್ಕೆ ಹೋಗಿ ಎಲ್ಲ ಸ್ವಲ್ಪ ತೊಗೊಳನ್ ತಗೋರಿ.
ಅಯ್ಯೋ ಇಲ್ಲ ಬಿಡ್ರಿ, ನಾ ಕಿತ್ಕೋತೀನಿ. ನೀವು ಯಾಕೆ ಪಾಪ ಮತ್ತೆ ಇಲ್ಲಿ ಹೊಲ್ದಾಗ ಬಂದು ಕಾಲ್ ಬಾಲ್ ಮಾಡ್ಕೋತೀರಿ? ನಾ ಹೆಂಗ ಇಲ್ಲಿ ಹಿಡ್ದಿದ್ದೆ, ನಾನು ತಗೋತಿದ್ದೆ.
ಅಯ್ಯೋ, ದಿನ ನಮ್ಮ ಹೊಲ್ದಾಗ ನಾನು 20 ಬೇರೆ ಇಲ್ಲೇ ಹೊಲ್ದಾಗ ಅಡ್ಯಾಡ್ತೀನಿ. ನನಗೆ ಇದು ಮಾಡ್ತಲ್ರಿ, ಮಣ್ಣಾಗ ಹುಟ್ಟಿ ಮಣ್ಣಾಗ ಬೆಳೆದು ಮಣ್ಣಾಗ ಏನೋ ಸಾಧನೆ ಮಾಡ್ಬೇಕು ಅನ್ಕೊಂಡತ್ತಾಗ ಮಣ್ಣು ಮುಟ್ಬೇಡ್ರಿ ಅಂತೀರಿ. ಇದು ಒಳ್ಳೆ ತಮಾಷೆ ಮಾಡ್ರಿ. ತಡ್ರಿ, ನೆಲ ಕಿತ್ಕೊಡ್ತೀನಿ. ಚೀಲ ಇಲ್ಲಿ ಇಟ್ಟಿರಿ.
ಚೀಲ ಮಾವಿನ ಗಿಡದ ಬುಡಕ್ಕಿಟ್ಟು ಹಿಂಗ ಬಂದ್ ನೋಡ್ರಿ, ನೋಡ್ಕೊಂತ ಬಂದೆಲ್ಲ ಅಲ್ಲೇ ಐತಿ, ತಡ್ರಿ ತರ್ತೀನಿ ತಡ್ರಿ.
ಹೋಗ ಇವನವನ ಮಂಜಳಾಗ್ಲಿ. ಈಗ ಎಷ್ಟೈತಿ ಉರಿ ಉರಿ ಬಿಸಿಲು, ಇನ್ನ ಬ್ಯಾಸ್ಗಿ ಹೆಂಗೈತೆ, ಇನ್ನ ಶಿವರಾತ್ರಿ ಇನ್ನ ಒಂದ್ 15 ದಿವಸ ಐತಿ. ಶಿವ ಶಿವ ಅನ್ನಂಗಾಗೈತಿ. ಏನ ಉಗಾದಿ ಬಂದ್ರ ಉಗಿ ಉಗಿ ಆಯ್ತೈತ ಅಂತ. ಇನ್ನ ಹೆಂಗೈತೋ ಯಪ್ಪ ದೇವ್ರೇ. ಹೋದ್ಸಲ ಅಂತೂ ಬಿಸಿಲು ಕಂಡಂಗಿತ್ತು, ಆ ನಮ್ನಿ ಅಂತ ಆಗ್ಬಾರ್ದಪ್ಪ. ಆದ್ರ ಈಗ ಇಷ್ಟೈತೆ ಅಂದ್ರ ಏನೈತೆ ಏನ ಕತಿ, ಅದಕ್ಕಿಂತ ಏನ್ ಜಾಸ್ತಿನ ಆಗುತ್ತ ಅನ್ಸುತ್ತ. ಯಪ್ಪ ದೇವ್ರೇ ಕಾಪಾಡಪ್ಪ ದೇವ್ರೇ. ಏ ಲಕ್ಷ್ಮಿ ಲಕ್ಷ್ಮಿ, ಬಡಾನ ಒಂಚೂರು ಪಾನ್ಕ ಮಾಡ್ಕೊಂಬಂದ್ ಕೊಡ ಒಟ್ಟು. ಹುಷಪ್ಪ ದೇವ್ರೇ ಪರಮಾತ್ಮ. ಇದಕ್ಕೇನಾಗೈತಿ ಇದಕ್ಕ? ಕಿವಿಡಿ ಕಿವಿಡಿ ಆತ ಹ್ಞೂ ಅಂದಿಲ್ಲ ಅಂದಿಲ್ಲ, ಉಸಿರು ಬಿಡ್ವಲ್ಲ. ಏ ಲಕ್ಷ್ಮಿ ಲಕ್ಷ್ಮಿ, ಏ ಒಂಚೂರು ಜಲ್ದಿ ಪಾನ್ಕ ತೊಗೊಂಬಂದ್ ಬಿಡ್ಲಿ ಒಟ್ಟು, ಸಾಕಾಗೈತಿ, ಹೊಟ್ಟೆ ಸಂಕಟ ಆಗತೈತಿ, ಬಿಸ್ಲಾಗಿಂತ್ರ ಬಂದಿಲ್ಲ. ಹಂಗ ಒಂಚೂರಿಗೆ ನೀರನ್ನು ಹಿಡ್ಕೊಂಬ ಹಂಗ.
ಏನ್ರಿ ಮಾವರ, ಎದಕ್ ಕರೆಯಕತ್ತೀರೇನ್ರಿ? ಏನ್ ಬೇಕ್ರಿ?
ಯವ್ವ ನಿಮ್ಮ ಮತ್ತೆಲ್ಲದಳ ಯವ್ವ, ಒಂಚೂರು ಪಾನ್ಕ ಮಾಡ್ಕೊಂಡ್ ಬರ್ತಾಳ, ನಾ ಒಟ್ಟು ನೀರು ಹಿಡ್ಕೊಂಡ್ ಬರ್ತಾಳ ಅಂತ ಕರೆದೆ. ಯಾಕೆ ಅಂತ ಏನೋ ಹೂ ಅನ್ವಲ್ಲು ಹಾ ಅನ್ವಲ್ಲು, ಯಾಕೆ ಎಲ್ಲೋಗಳ?
ಅಯ್ಯೋ ಗೊತ್ತಿಲ್ಲನ್ರಿ ಮಾವರ, ಅತ್ತಿಯರು ಹೋದ್ರಿ, ಹೋಗೇ ಬಿಟ್ಟರಿ.
ಹಾ, ಏನ್ ಹೇಳಕತ್ತೀವ ನೀನು? ಹೋದ್ಲ ನಿಮ್ಮ ಅತ್ತಿ? ಹೋಗೇ ಬಿಟ್ಲ, ಹೋಗೇ ಬಿಟ್ಲ, ನನ್ನ ದೇವದಾಸನ್ ಮಾಡಿ ಹೋಗೇ ಬಿಟ್ಲ, ನನ್ನ ಬಾರಿಗೆ ಹೋಗಕ್ಕೆ ಲೈನ್ ಕ್ಲಿಯರ್ ಮಾಡಿ ಹೋಗೇ ಬಿಟ್ಲ, ನನ್ನ ಧಾರಾಳವಾದ ಗುಣದಿಂತ್ರ ನನ್ನ ಒಬ್ಬತನ ಕೈ ಬಿಟ್ಟು ಹೋಗೇ ಬಿಟ್ಲ. ನಾನು ಇನ್ಮ್ಯಾಗ ರಾಜಾರೋಷವಾಗಿ ಬಿಂದಾಸಾಗಿ ಕುಡ್ಕೊಂತ ಅಡ್ಡಾಡ್ಲಿ ಅಂತಂದು ನನ್ನ ಒಬ್ಬತನ ಬಿಟ್ಟು ಹೋಗೇ ಬಿಟ್ಲ. ನನ್ನ ಲಕ್ಷ್ಮಿ ನನ್ನ ಬಿಟ್ಟು ಹೋಗ್ಬಿಟ್ಲ. ಅಂದ್ರೆ ಇನ್ಮ್ಯಾಗ ಫ್ರೀ ಬರ್ಡ್ ಆಗಿ ನಾನು ಇರ್ಬೋದು ಅಂತಂದು ನನಗೆ ಎಷ್ಟು ಒಳ್ಳೆ ಮನ್ಸಿಂದ ಹಾರೈಸೋದು. ಇಷ್ಟು ಜಲ್ದಿ ನನಗೆ ಇಷ್ಟೆಲ್ಲ ಫ್ರೀಡಮ್ ಕೊಟ್ಟ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಲಕ್ಷ್ಮಿ ನನ್ನ ಕೈ ಬಿಟ್ಟು ಹೋದ್ಲ, ಹೋಗೇ ಬಿಟ್ಲ. ಅಯ್ಯೋ ದೇವ್ರೇ ಲಕ್ಷ್ಮೀ, ನೀ ನನ್ಗೆ ಇಷ್ಟು ಜಲ್ದಿ ಇಂಥ ಒಂದು ಅವಕಾಶ ಕೊಟ್ಟುಕ್ಕೆ ಅಂತ ಅನ್ಕೊಂಡಿರ್ಲಿಲ್ಲ. ಬಿಟ್ಟು ಹೋದೆ, ನಾನು ಬಿಟ್ಟು ಹೋದೆ, ನೀನು ಬಿಟ್ಟು ಬೇಡ, ನೀನು ಬಿಟ್ಟು ಬೇಡ, ನನ್ನ ಬಾರಿಗೆ ಹೋಗೋಕೆ ಬಿಟ್ಟು ಹೋಗ್ಬೇಡ, ದೇವದಾಸ್ ಮಾಡಿ ಹೋಗ್ಬೇಡ ಲಕ್ಷ್ಮೀ. ಇನ್ಮ್ಯಾಗ ಲೈನ್ ಕ್ಲಿಯರ್ ಮಾಡ್ಕೊಟ್ಟೆ ಬಾರಿಗೆ ಹೋಗಕ. ಅಯ್ಯೋ ಲಕ್ಷ್ಮೀ. ನಡೆವ ಸುಸಿ, ಎಲ್ಲದ ನಿಮ್ಮ ಅತ್ತಿ ತೋರ್ಸ. ಬಡ ಬಡ ಮುಂದಿನ ಕಾರ್ಯ ಏನದ ಬಡ ಬಡ ಮುಗಿಸ್ಬಿಡೋಣ. ಹಂಗ ನನ್ನ ಮಗ ಎಲ್ಲದೊಂದು ಅತ್ತನ ಕರಿ, ಊರಾಗ ಹೊಟ್ಟಿದಂಗ ಬಡಿಯರ್ನ, ಆಮೇಲೆ ಇದನ್ನ ಹಾಕರ್ ಏನದು ಹೊತ್ಕೊಂಡು ಹೋಗೋರ್ನ ಅವ್ರನ್ನ ಇವ್ರನ್ನೆಲ್ಲರನ್ನ ಕರಿಬೇಕಲ್ಲವ, ಮಂದಿನ ಕೊಡಿಸ್ಬೇಕು. ಒಟ್ ಮುಂದೆ ಮನಿ ಮುಂದೆ ಒಂದ್ ಪೆಡಲ್ ಹಾಕಿ ಉಪ್ಪಿಟ್ಟು ಚಾ ಮಂಡಳ ಮಾಡ್ಸಕ್ಕ ಹೇಳ್ತೀನಿ. ಹಂಗ ನನ್ನ ಹೆಂಡತಿ ನನ್ ಬಿಟ್ಟು ಹೋಗ್ಯಾಳ. ಜಗ್ಗಿ ಪಟಾಕ್ಷಿ ಊರಾಗ ಹಿಂದೂ ಅನ್ಸಿರ್ಬಾರ್ದು ಮುಂದೂ ಅನ್ಸ್ಬಾರ್ದು. ಆ ನಮ್ನಿ ಪಟಾಕ್ಷಿ ಡಾಮ್ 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 ಅಂತ ನೋಡಿತೀನಿ. ಎಲ್ಲದಳ ಕರಿವ ಒಂದ್ ನಾಲ್ಕು ಮಂದಿ ಎಲ್ಲ ಹೆಣ್ಮಕ್ಳು ಪಣ್ಮಕ್ಳನ್ನೆಲ್ಲ ಕರೀರಿ, ಮತ್ತೆ ಹಾಡಾಡ್ಕೊಂಡು ಬೇಕಲ್ಲ ಸೊಸಿ. ಏನೋ ಹಿಂಗೆ ನಿಮ್ಮ ಅತ್ತಿ ಇಂಥ ಒಂದು ನನಗೆ ಲೈಸೆನ್ಸ್ ಕೊಟ್ಟೋಕ ಅಂತ ಅನ್ಕೊಂಡಿರ್ಲಿಲ್ಲ. ಹೋಗ್ಲಿ ಮಗಲ್ಲದನ್ನ ಕರಿವ, ಮುಂದಾಗ ಕರೆ ಮಾಡ್ಬಿಡೋಣ, ಬಡ ಬಡ ಹೋಗಿಟ್ಟು ಬಂದ್ಬಿಡೋಣ.
ಅಯ್ಯೋ ಮಾವರ, ಅಯ್ಯೋ ಮಾವರ, ಏನ್ರಿ ನೀವು ಏನ್ ಮಾತಾಡತ್ತೀರಿ?
ಅಲ್ವಾ ಸೊಸಿ, ಏನ ಆಗ್ಲಿ ಅತ್ತಿ ಬದುಕಿದ್ದಾಗ ಏಟ ಕಾಟ ಕೊಡ್ಲಿ ಏನ ಮಾಡ್ಲಿ, ಒಂದ್ ಅನ್ನೋದು ಮಾತು ಒಂದು ಬರುತ್ತಾ ಒಂದು ಹೋಗುತ್ತ. ಎಲ್ಲಾರ ಮನೆಗೆ ಅತ್ತೆರು ಅಂತಾರ ಆಡ್ತಾರ. ಅದ್ರಂಗವ ನಿಮ್ಮ ಅತ್ತಿನೂ ಒಂದ್ ಮಾತು ಅಂತಿದ್ಲು, ಅದೇನ್ ದೊಡ್ಡಾಗದ್ದು ಅಲ್ಲ. ಹಂಗಂತಂದು ಅತ್ತೆನದ ಮರ್ತು ಹಿಂಗ ಹಲ್ಕಿಸ್ಕೊಂಡ್ ತಿಂದ್ರಬಾರ್ದವ. ಅಲ್ಲ ಮಂದಿ ನೋಡಿದ್ರ ಏನಂತಾರ, ಅಲ್ಲ ನಿನ್ನ ಮನ್ಸಿಗೆ ನೋವು ಆಗಿರ್ಲಿಕ್ಕಿಲ್ಲ, ನಿನಗೇನಾರು ಕಾಟ ಕೊಟ್ಟ ಅತ್ತಿ ಹೋದ್ರ ಹೋತು ಪಿಡ ಅಂದ್ಕೊಂಡಿರ್ಬೋದು. ಆದ್ರೂನು ನಾಲ್ಕು ಮಂದಿಗೆ ನೋಡಂಗಾರ ಒಟ್ಟು ಅಳ್ಬೇಕಲ್ಲವ, ಒಟ್ಟು ಹಾಡ್ಯಾಡ್ಕೊಂಡು ಹತ್ಬಿಡು. ಅದೈತಲ್ ಶಾಸ್ತ್ರ, ಒಳಗೆ ಹೋಗಿ ಉಪ್ಪಿಟ್ಟು ಅವಲಕ್ಕಿ ತಿಂದು ಬಂದು ಹಾಡ್ಯಾಡ್ಕೊಂಡು ಹತ್ತಾರಲ್ಲ ಹಂಗ. ಬೇಕಿದ್ರೆ ಇನ್ನ ಮಂದಿ ಕೂಡಿಲ್ಲ, ಏನೋ ತಿಂದಿರ್ಲಿಲ್ಲ ಅಂದ್ರೆ ಹೋಗಿ ಒಟ್ಟು ಅವಲಕ್ಕಿ ಮಾಡ್ಕೊಂಡು ತಿಂದ್ಬಿಡು. ಅದ್ರ ಜೋರಿಗೆ ಗಟ್ಟಿಗೆ ಮಂದಿ ಒಪ್ಪಂಗ ಹೌದು ಬಿಡು ಸೊಸಿ ಅನ್ನಂಗ ಒಟ್ಟು ಹಾಡ್ಯಾಡ್ಕೊಂಡು ಹತ್ತು ನಮ್ಮ ಮನಿ ಮಾನ ಮರ್ಯಾದೆ ಉಳಿಸುವ. ಅಲ್ಲ, ಹಂಗಂತ ಮಂದಿ ಮುಂದೆ ಹಿಂಗ ಮಾಡ್ಬೇಡ ಸೊಸಿಯ, ಮಾಡ್ಬೇಡ. ಪಾಪ ಸತ್ತು ಸ್ವರ್ಗ ಸೇರ್ಯಾಳ ನಿಮ್ಮ ಅತ್ತಿ. ಈಗ ಆಕಿ ಒಟ್ಟು ನೆಮ್ಮದಿ ಸಿಗಂಗ ಒಟ್ಟು ಅಳು, ಒಟ್ಟು ಖುಷಿ ಪಡ್ತಾ ಸತ್ ಮೇಲಾರ.
ಅಯ್ಯೋ ಮಾವಾರ ಮಾವಾರ, ನೀವು ಅಷ್ಟು ಖುಷಿಲಿಂತ್ರ ನನಗೆ ಲೈಸೆನ್ಸ್ ಸಿಕ್ತು, ನನಗೆ ಪರ್ಮಿಷನ್ ಸಿಕ್ತು ಅನ್ನೋ ಕನಸು ಕನಸಾಗಿ ಐತ್ರಿ. ನನಸೇನಾಗಿಲ್ಲ, ಕನಸು ಕಾಣಕ್ ಹೋಗ್ಬೇಡ್ರಿ.
ಹಾ, ಏನ್ ಹೇಳಕತ್ತಿ ಯವ್ವ ಸೊಸಿ ನೀನು? ಅಲ್ಲ, ನಿಮ್ಮ ಅತ್ತಿ ಪಾಪ ಸತ್ತಾಳ ಅಂದ್ರುನು ಹಿಂಗ ಮಾತಾಡೋದು ಏ ತೆಗಿಯವ, ಚಲೋ ಅಲ್ಲ. ಅಲ್ಲ, ನಿಮ್ಮ ಮನೆ ನಿಮ್ ತವ್ರ ಮನೆಯವ್ರಿಗೆ ಅವ್ರಿಗೂ ಹೇಳಿ ಒಟ್ಟು ಮಂದಿನ ಕೂಡ್ಸ್ಬೇಕ ಯವ್ವ. ಹೋಗ್ ಹೋಗ್ ಕೆಲಸ ನೋಡು ಮುಂದಿಂದ.
ಅಲ್ರಿ ಮಾವಾರ, ಅತ್ತಿ ಸತ್ತಾಳ ಅಂತಂದ್ ನಿಮಗೆ ಯಾರು ಹೇಳಿದ್ರಿ? ನಮ್ಮ ಅತ್ತೆಲ್ ಸತ್ತಾಳ್ರಿ, ಗುಣಕಲ್ ಗುಣಕಲ್ ಇದ್ದಂಗ ಅದಾಳ್ರಿ ಇನ್ನ.
ಆ ಅಲ್ಲ, ನೀನ ಆಗಲ್ ಹೇಳ್ದಿಲ್ಲ ಹೋದ್ಲು ಅತ್ತಿ ಹೋಗೇ ಬಿಟ್ಲು ಅಂತಂದು, ಮತ್ತೆ ಏನದು ಹೋಗ್ಯಾಳ ಅಂತ ಹೇಳ್ದಿಕ್ಕಿ ನೀನ ಈಗ ಬದುಕ್ಯಾಳ ಅಂತ ಹೇಳಕತ್ತಿದ್ದು ನೀನ?
ಅಯ್ಯೋ ಮಾವಾರ, ನಾನ್ ನಿಮಗೆ ಹೇಳಕತ್ತಿದ್ದು ಹೋಗ್ಯಾಳ ಅಂತ ಹೇಳಿದ್ನಿ, ಸತ್ತಾಳ ಅಂತ ಹೇಳಿದ್ನೇನ್ರಿ? ಎಲ್ಲರ ನಮ್ಮ ಅತ್ತಿ ನಮ್ಮನ್ನೆಲ್ಲ ಮಣ್ಣಾಗ ಮಣ್ಣು ಮಾಡಿ ಬಂದ್ರು ಇನ್ನ ಗಟ್ಟಿ ಗುಣಕಲ್ ಇದ್ದಂಗೆ ಇರ್ತಾಳ ಹೊರತು ಈಗ ಎಲ್ಲಿ ಅದು ಸಿಗಂಗಿಲ್ಲ ಬಿಡ್ರಿ. ನೀವೇನ್ ತಿಳ್ಕೊಡ್ರಿ, ಫ್ರೀ ಅಕ್ಕಿನಿ ಬಾರ್ಗ ಹೋಗ್ ದಾರಿ ಸರಳ ಅಂತ ತಿಳ್ಕೊಡ್ರಲ್ಲ, ಅದ ಅಲ್ಲಾರ್ದ ಮಾತು. ಕನಸು ಕನಸಾಗಿ ಉಳಿತೈತ್ರಿ ನಿಮ್ದು. ಅತ್ತಿ ನಮ್ಮ ಅತ್ತಿ ಹೇಳಿದಲ್ಲ ಗುಣಕಲ್ ಗುಣಕಲ್ ಅದ್ ಬದುಕಿದಂಗ ಅದಾಳ್ರಿ. ನಾನು ಇವ್ರ ಮನೆಗೆ ಹೋಲ್ರಿ, ರೇಣಾಕರ್ ಮನಿಗೆ ಇವತ್ತು ಅವ್ರ ಮಗನ ಮನೆಗೆ ಇದಗ ಮಗಂದಕ್ಕ ಬೀಗ್ರ ಬರಾಕತ್ತಿದ್ರೆ ಅವ್ರ ಮನೆಗೆ ಏನ ಕಾರ್ಯ ಅದಾವಂತಲ್ರಿ ಇವತ್ತೆಲ್ಲ. ಅದಕ್ಕ ಅಷ್ಟು ಹೋಗ್ಯಾರಿ, ಜಯಕ್ಕ, ಗಿರ್ಜಕ್ಕ, ಪಾತಿಮಕ್ಕ, ಆಮೇಲೆ ಪ್ರೇಮಕ್ಕ ಎಲ್ಲಾರು ಹೋದ್ರಿ. ನಮ್ಮ ಅತ್ತಿನೂ ಎಲ್ಲಾರನ್ನ ಕರ್ಕೊಂಡು ಹೋಗ್ಯಾರ್ರಿ. ಅದಕ್ಕ ಹೋಗ್ಯಾರ ಅಂತ ಹೇಳಿದ್ರಿ. ನೀವೇನ್ರಿ ಮಾವರ ಸತ್ತ ಬಿಟ್ಟ ಅಂತ ಖುಷಿ ಆಗ್ಬಿಟ್ರನ್ರಿ ಮತ್ತೆ?
ಅಯ್ಯೋ ದೇವ್ರೇ, ನಾನೇನೇನೋ ಕನಸ್ ಕಂಡ್ಬಿಟ್ಟೆ. ಒಂದ ಒಂದು ನಿಮಿಷನ್ಯಾಗ ಎಲ್ಲೆಲ್ಲೋ ಹೋಗಿ ಬಂದ್ಬಿಟ್ಟೆ. ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಏನೇನೋ ಅನುಭವಿಸಿ ಇನ್ನು ಮುಂದೆ ನನಗೆ ಏನೇನು ಕಾಣ್ಬೋದು ಅನ್ನೋ ಒಂದು ಖುಷಿ ಒಳಗ ಕುಣಿದಾಡ್ಬಿಟ್ಟೆ. ಆದ್ರೆ ಹಿಂಗಾಗುತ್ತಂತ ನಾನು ಅನ್ಕೊಂಡಿರ್ಲಿಲ್ಲ. ಹೌದಾ, ಆತ್ ಬಿಡು ಹಂಗಿದ್ರೆ. ಯವ್ವ ಸೊಸಿ, ಈ ಒಂದು ಖುಷಿ ಸುದ್ದಿ ಕೇಳಿದ್ದಲ್ಲ, ನನಗಾಗಿರೋ ನೀರಡಿಕೆ, ಈ ಬಿಸಿಲಿನ ತಾಪ ಎಲ್ಲ ಒಂದ್ ನಮ್ನಿ ಗಾಳಿಗೆ ಹಾರ್ಕೊಂಡು ಹೋಗ್ಬಿಟ್ಟಿತ್ತು. ಈಗ ಮತ್ತೆ ಈ ಒಂದು ಈ ಶಾಕಿನ ನ್ಯೂಸ್ ಹೇಳ್ಬಿಟ್ಟಲ್ಲ, ಅಷ್ಟು ಒಂದ ಸಲ ಕಂಬ್ಕೊಂಡ್ಬಿಟ್ಟು ಗಂಟ್ಲ ಒಣಗಕತ್ಬಿಡತ್ತಿ, ಮಾತು ಹೊರವಲ್ಲು ಹೊರಗ. ಒಟ್ಟು ಹೋಗಿ ಬಡಾನ ಒಂದ್ ಚರಿಗೆ ನೀರ್ ತೊಗೊಂಬರ್ವ, ಹಂಗ ಒಂದಿಟ್ಟು ಪಾನ್ಕ ಮಾಡ್ಕೊಂಡ್ರೆ ಬಂದ್ ಕೊಡ ಯವ್ವ, ಒಟ್ಟು ಪುಣ್ಯ ಬರುತ್ತೆ ಸುಸಿ.
ಆಯ್ತು ತಗೋರಿ ಮಾವರ, ತಗೊಂಬರ್ತೀನಿ.
ಅಯ್ಯೋ ದೇವ್ರೆ, ಈಕೆ ಸತ್ಲು ಅಂತ ಅನ್ಕೊಂಡೆಲ್ಲ, ಇನ್ನ 100 ವರ್ಷ ಆಯುಸ್ ಜಾಸ್ತಿನ ಆತ್ ನಡಿ ಅವನು ಅವನು. ಹಂಗಿರ್ ಈಕಿನ್ ಜಲ್ದಿ ನನಗೆ ಲೈಸೆನ್ಸ್ ಕೊಡಲ್ಲ ಹಂಗಿದ್ರೆ.
ಹಾ ಬೀಗ್ರೆ, ಫ್ಯಾನ್ ಐತ್ ನೋಡ್ರಿ, ಹಾಕೋರಿ. ಆರಾಮ್ ತಣ್ಣಗ ಒಟ್ಟು ಕುಂದರಿ. ನಾವು ಸ್ವಲ್ಪ ಕರೆಗಿರೆ ಎಲ್ಲ ಅದಾವಲ್ಲ, ಕರಿತೀವಿ. ಹಂಗ ನಿಮ್ಗೆ ಏನಾರ ನಾಷ್ಟಾ ಪಾನ್ಕ ಆತಲ್ರಿ ಒಟ್ಟು?
ಅದು ನಮಗ ಈ ನಾಷ್ಟಾ ಪಾನ್ಕ ಗಿನ್ಕ ಎಲ್ಲ ಏನು ಬ್ಯಾಡ್ರಿ. ಒಂಚೂರು ನಂಗೆ ಬೋರ್ಮಿಟ ಇಲ್ಲ ಬೂಸ್ಟ್ ಹಾಕೊಂಬಂದ್ ಕೊಡ್ತೀರಿ?
ಹೌದು, ನನಗೂ ಯಾಕೋ ಭಾಳ ಟೈರ್ಡ್ ಅನ್ಸತೈತೆ. ಸ್ವಲ್ಪ ಬೂಸ್ಟ್ ಆದ್ರೆ ಸ್ವಲ್ಪ ಎನರ್ಜಿ ಬರ್ತಿತ್ತು. ನಂಗೆ ಬೂಸ್ಟ್ ತೊಗೊಂಬಂದ್ಬಿಡ್ರಿ. ಮಗಳ, ನಿಂಗೇನ್ ಬೇಕವಾ? ನಂಗೆ ಬೋರ್ಮಿಟ ಬೇಕು.
ಅಯ್ಯೋ ರೇಣಕ, ಬೂಸ್ಟ್ ಅಂತ ಬೋರ್ಮೇಟ ಅಂತ ಏನ ಅದಾವ ಇಲ್ಲ ಮನ್ಯಾಗ? ಏನ್ ಇವೆಲ್ಲ ಎಲ್ಲಿಂದ ಕೇಳಿದೆ ಸುಡುಗಾಡ? ನಾವಂತ ಕೇಳಿಲ್ಲ. ಮತ್ ನೋಡು, ನಿಮ್ ಸಸಿ ನಿಮ್ ಬೀಗ್ರು ಕೇಳಕತ್ತಾರ, ಏನ್ ನೋಡ್ ತಂದ್ ಕೊಡು. ಈ ಟಿವಿಯಾಗೆಲ್ಲ ತೋರಿಸ್ತಾರಲ್ಲ ನನ್ನಡಕ್ಕ ಅವ್ರು ಬಂದ್ ಬಂದ್ ಹೇಳ್ತಲ್ಲ, ಬೂಸ್ಟು ಅಂತಂದು ಹಿಂಗೆಲ್ಲ ತೋರಿಸ್ತಲ್ಲ ಹುಡುಗರು ಕುಡಿಬೇಕು ಅಂತಂದು. ಅದೆಲ್ಲ ಇದು ನನ್ನ ಮಗಗ ಹೇಳಿದ್ದೆ, ಕಿರಾಣ್ಯಾಗ ಇದ್ರ ಒಂದು ಹಾಕೊಂಬಂದ್ಬಿಡಪ್ಪ ಯಾಕೆ ಬೇಕು ಅಂತಂದು. ತಂದಾನೇನ ನೋಡ್ತೀನಿ, ತಂದಿದ್ರೆ ಹಾಕಿ ಕೊಟ್ಬಿಡ್ತೀನಿ, ಇಲ್ಲ ಅಂದ್ರೆ ಅದೇನು ದೊಡ್ಡಗದೆ ಗಾಡಿ ತೊಗೊಂಡು ಹೋಗಿ ತೊಗೊಂಬ ಅಂತ ಹೇಳ್ತೀನಿ. ನಾನು ಬೀಗ್ರ ಕೇಳಾರಂದ್ರೆ ಮತ್ತೆ ಅವ್ರ ಲೆವೆಲ್ಗೆ ಏನು ಬೇಕು ಕೇಳ. ನಮ್ಮಂಗೇನು ಹಳ್ಳಿ ಮಂದಿನ ಪಾನ್ಕ ಕುಡ್ನೆ, ಚಹಾ ಕುಡ್ನೆ, ಕಲಗಚ್ಚ ಕುಡ್ನೆ ಅನ್ನಕ ಅವ್ರ ಇದಕ್ಕೆ ಅವ್ರು ಕೇಳ್ರ ಹಂಗ ಇರ್ಬೇಕು. ತಡಿ ನಾ ನೋಡಿ ಏನಂತಂದು ಇದ್ರ ಸರಿ, ಇಲ್ಲಕ್ಕೆ ತರಿಸರ ಕೊಡ್ತೀನಿ. ಹ್ಞೂ ಹ್ಞೂ ಆಯ್ತು ತಗೋರಿ ಬೀಗ್ರೆ, ತೊಗೊಂಬರ್ತೀನಿ ತಗೋರಿ. ಅಲ್ಲ ರೇಣಕ್ಕ, ನನಗೊಂದು ಅನುಮಾನ. ಏನ್ ಲೇ ವಿಜ್ಜಿ? ಅಲ್ಲ, ಗಂಡ ಹಿಡ್ದಾರ ಅವ್ರ ನೀನ? ಯಾಕೆ ಹೇಳ್ಬಿಟ್ಟಿ? ನಾನಲ್ಲ ಅನ್ಲೆ, ನನ್ನ ಮಗನ್ ಮದ್ವೆ ಮಾಡಕತ್ತಿರೋದು, ಗಂಡ ಹಿಡ್ದಕ್ ನಾನ್ಲೇ ಇಲ್ಲಿ. ಹೆಣ್ಣು ಹಿಡ್ದಾರ ಮುಂದೆ ನೀನ ಇಷ್ಟು ಒಂದ್ ನಮ್ನಿ ಅವ್ರ ಹೇಳ್ದೆಲ್ಲ ಇದ್ ಮಾಡತ್ತಿ ಅಂದ್ರ ನೀನ ಹೆಣ್ ಹೆಣ್ ಹಿಡ್ದೇನ ಅನ್ಸ್ತವ, ಅದಕ್ಕೆ ಹೇಳ್ದೆ. ಹಂಗಲ್ಲಲ್ಲಿ ಅದು ಬೀಗರಿಗೆ ಮರ್ಯಾದೆ ಕೊಡ್ಬೇಕು. ಅವ್ರ ಪಾಪ ನೊಂದು ಕೊಟ್ರೆ ನಮಗೆ ಚಲೋನ ಹೆಣ್ಣು ಕೊಟ್ಟು ಹೋಕ್ಕಾರ ಅಂತವ್ರು ನಾವು ಮನ್ಸು ಚಲೋನ. ಏ ಸುಮ್ಮನಿರು, ಏನ್ ದೊಡ್ಡಗ ಕೇಳಬಾರ ಕೇಳ. ಬೋರ್ಮೆಟ್ಟ ಅದೇನ ಅಂದ್ರಲ್ಲ ಬೂಸ್ಟ್, ಹ್ಞೂ ಕೇಳಾರ, ತರ್ಸಿದ್ರತ್ ಬಿಡು. ತರಿಸ್ ತರಿಸ್, ಇನ್ನ ಮುಂದೆ ನೋಡ್ತೀವಿ ಇನ್ನ ಏನೇನೈತೆ ಏನ ಕತಿ. ಬಾಬಾ ಅಲ್ಲಿ Laxmakka ಅವರೆಲ್ಲರೂ ಕರ್ಚಿಕಾಯಿ ಏನೋ ಮಾಡಕತ್ತಾರ. ಹಂಗ ಅವು ನಾಳೆ ಒಳಕಲ್ ಪೂಜೆಕ ಅವು ಬಿಸಿಕಲ್ ಪೂಜೆ ಅವೆಲ್ಲ ಅದಾವಲ್ಲ, ಅರ್ಶಿನ ಅವೆಲ್ಲ ಕಲಿಸಿಡು. ಅವು ಏನ್ ನೋಡು ಬಿಸವು ಅರ್ಶಿನ ಬಿಸಿಲಲ್ಲೇ ಹೋಗು. ನೀನು ಪ್ರೇಮಕ್ಕ ಇಬ್ರು ಸೇರ್ಕೊಂಡು ಒಂಚೂರು ಅರ್ಶಿನ ಬಿಸು ನಡ್ರಲ್ಲ ಒಟ್ಟು. ಲೇ ಪಾತಿ, ಏ ಪ್ರೇಮಿ, ಇಲ್ಲೇನ್ ಮಾಡಕತ್ತಲ್ಲ? ಅಯ್ಯ ಅಲ್ಲಿ ಒಳಗ ಅಷ್ಟಕ್ಕೊಂದ ಕೆಲಸ ಐತಿ, ಇಲ್ಲಿ ಪಂಟ್ ಹೊಡ್ಕೊಂತ ನಿಂತಾರ. ಅಲ್ಲಿ ಬಾ, Laxmakka ಬೈಯಕತ್ತಾಳ. ಅವ್ರ ಕರ್ಚಿಕಾಯಿಗೆ ಎಲ್ಲಿ ಇರ್ಸಕತ್ತಾರ, ಒಬ್ರು ತುಂಬಕತ್ತಾರ, ಕರಿಯಕ್ ಒಬ್ರು ಬೇಕಂತ. ಬರ್ರಿ ಜಲ್ದಿ, ಅಷ್ಟ್ರೊಬ್ಬೊಬ್ರು ಒಂದೊಂದು ತುಂಬಿದ್ರ ಜಗ್ಗಿ ಅವನ್ನ ಕರ್ಚಿಕಾಯಿ ಮಾಡ್ಬೇಕು, ಚಕ್ಲಿ ಮಾಡ್ಬೇಕು, ಆಮೇಲೆ ಎಣ್ಣೆ ಹೋಳಿಗೆ ಮಾಡ್ಬೇಕು, ಅವು ಅದಾವು. ಆಮೇಲೆ ಅವ್ರ ಬೀಗರಿಗೆ ಅದೇನ ಬೂಸ್ಟ್ ಬೋರ್ಮಿಟ್ಟ ಏನೇನ ಅಂದ್ರವ, ಅದೊಂಚೂರು ನಾನು ಮಾಡ್ಕೊಡ್ತೀನಿ. ನೀವು ಬಡ ಬಡ Laxmakka ಜೊತೆ ಕೈಗೂಡ್ರಿ, ಜಯಕ್ಕ ತುಂಬಿಕೊಡ್ತಾ ಒಂದ್ ಇಬ್ಬೊಬ್ರು ಲಟ್ಸ್ರಿ, ಇಬ್ಬೊಬ್ರು ಕರ್ಬಿಡ್ರಿ, ಆಗ್ಬಿಡ್ತೈತೆ ಬಡ ಬಡ ಕೆಲಸ. ಏ ಹೌದನ? ನಾನು ಇಲ್ಲ Laxmakka ಬೆಲ್ಲ ಹೊಡ್ಯಾಕತ್ತಿದ್ಲಲ್ಲ ಇದಕ್ಕೆ ಸೂಸ್ಲ ಮಾಡಕ, ಇದಕ್ಕೆ ಕರ್ಚಿಕಾಯಿಗೆ, ಅದಕ್ಕೆ ನಾ ಬಂದೆ. ಆಮೇಲೆ ಏನೋ ಅರ್ಶಿನ ರುಬ್ಬು ಅಂತನಂದ್ರವ, ಅರ್ಶಿನದ ಇದಕ್ಕೆ ಇಲ್ಲಿ ಗುಂಡಿಗೆ ಹಾಕಿ ಆ ರುಬ್ಬ್ ಬಂದ್ಲ ರೇಣಕ್ಕ, ಅದಕ್ಕೆ ಗುಂಡು ನೋಡಕಂತಂದು ಬಂದ್ವಿ ನಾನು ಪಾತಿ. ಹಂಗ ಒಂಚೂರು ಅದ ಆಕಿ ಬೀಗರು ನೋಡ್ದೇನೆ ಎಷ್ಟು ದಿಮಾಕ್ ಮಾಡಕತ್ತಾರ. ಈಕಿ ನಮ್ಮ ರೇಣಕ್ಕ ಏನು ಒಂಚೂರ ಬುದ್ಧಿ ಐತೆನ, ಅವ್ರು ಹೇಳಿದಕ್ಕೆಲ್ಲ ಹ್ಞೂ ಅದನ್ನ ಮಾತಾಡಕತ್ತಿದ್ವವ. ಹ್ಞೂ ಪ್ರೇಮಿ, ಈಗ ನಾನು ಅವ್ರ ಬೀಗರು ಬಂದಿದ್ರಲ್ಲ, ಈಕಿ ರೇಣಕ್ಕ ಏನಾರ ಪಾನ್ಕ ಇಂಕ ಮಾಡ್ಕೊಡ್ಬೇಕನ, ಮತ್ತೆ ಫಳಾರ ಏನಾರ ನಾಷ್ಟ ಕೊಡ್ಬೇಕನ ಅಂತ ಕೇಳಕ್ ಹೋಗಿದ್ಲವ. ಅದೆಲ್ಲ ಏನು ಬೇಡ, ಇದು ಅವ್ರಿಬ್ರು ಗಂಡ ಹೆಂಡತಿಗೆ ಬೂಸ್ಟ್ ಬೇಕಂತ, ಸಾಕಾಗ್ಬಿಟ್ಟಂತ, ಎನರ್ಜಿ ಬೇಕಂತ ಅವರಿಗೆ. ಅಕ್ಕಿ ಮದ್ಮಗಳಿಗೆ ಬೋರ್ಮೆಟ ಬೇಕಂತ, ಬೂಸ್ಟ್ ಬೋರ್ಮೆಟ ಅಂತ. ಈಕಿ ರೇಣಕ್ಕ ಅಂದೆ ನಾನು, ಅಲ್ಲ ಇವೆಲ್ಲ ಎಲ್ಲಿ ಕೇಳಿವಿ ಎಲ್ಲಿ ಮಾತಾ ಅವನ್ನೆಲ್ಲ ಯಾಕೆ ಮಾಡಕ್ ಹೋಗಿದಿ, ಅವ್ರು ಹೇಳ್ದಂಗೆ ನಾವೇ ಕೇಳ್ಬೇಕಂದ್ರೆ ಇಲ್ಲ ನಾ ಟಿವಿ ನೋಡಿನಿ, ನನ್ನ ಮಗ ಹೇಳಿನಿ ತರ್ಸಿನಿ ಹಾಕೊಡ್ತೀನಿ ಅಂತ ನನಕತ್ತ. ಆಯ್ತು ಬಿಡು, ಹಿಂಗೆ ಈಕಿ ಈಗ ಇಷ್ಟು ಅವ್ರ ಕೈಯಾಗ ಹಿಂಗೆ ಹೇಳ್ದಂಗೆ ಕೇಳ್ಕೊಂಡು ಕುಣ್ಯಾಕತ್ರೆ ಬೇಸ್ ಸಡ್ಲು ಸಿಗ್ತಾಳ, ಬೇಸಿ ಈಕಿನ ಆಡಿಸ್ತಾರ, ಬೇಕಾದಂಗೆ ಆಟ ಆಡಿಸ್ತಾರ ನೋಡ ಆಮೇಲೆ ಈಕಿನ. ಅಯ್ಯ ಜಯಕ್ಕ, ಈ ಹಡ್ಬಿಟ್ಟರೆಲ್ಲ ಹೋಗಿ ಕುಂತ್ರವ, ಮಾಚಿಕ್ರ ಮಾರ್ ಹೊಲ ಸಿಕ್ಕಂಗ ನೋಡಿ ಇವರಿಗೆ. ಎಲ್ಲಿ ಹೋಗಿ ಮಾತು ಹಚ್ಕೊಂಡ್ ಕುಂತ್ವ, ಇನ್ನ ಅರ್ಶಿನ ರುಬ್ಬದೈತೆ, ಇನ್ನ ಅಷ್ಟಕ್ಕೊಂದ ಕೆಲಸ ಐತೆ. ಮತ್ತೆ ಪಾಪ ರೇಣಕ್ಕ ಅವ್ರು ಏನೋ ಬೀರ್ ಕೇಳಾರ ತಾವು ಮಾಡಕತ್ತಾವು. ಮತ್ತೆ ಬಡ ಬಡ ಮಾಡಿ ನಾವು ಒಟ್ಟು ಮನೆಗೆ ಹೋಗ್ಬೇಕು, ಇನ್ನ ಮನೆ ಕೆಲಸ, ಮತ್ತೆ ಇನ್ನ ಬಿಸುಕಲ್ಲು ಒಳಕಲ್ ಪೂಜೆಕವೆಲ್ಲ ನಾಳೆ ಇವಾಗ ಸಜ್ಜು ಮಾಡ್ಕೋಬೇಕು, ಉಡಿ ಪಡಿ ಎಲ್ಲವು. ನಾಳೆ ಮತ್ತೆ ಇನ್ನ ಜಗ್ಮಂದ್ ಉಡಿ ತುಂಬಿಸ್ಕೊಳಕ್ ಅದಕ್ಕೆಲ್ಲ ಬರ್ತಾರೆ, ಅರ್ಶಿನ ಶಾಸ್ತ್ರವೆಲ್ಲ ಅದಾವು, ಇನ್ನ ಅರ್ಶಿನ ರುಬ್ಬಿಲ್ಲ ಅಂತ. ಏ ಏ ಏ ಪ್ರೇಮಿ, ಪಾತಿ, ಏ ವಿಜ್ಜಿ, ಏ ಹಡ್ಬಿಟ್ಟಾರ ಎಲ್ಲಾದ್ರೂ ಬರ್ಲಿ. ಅರೇ ಪ್ರೇಮಂದಕ್ಕ, ವಿಜಯಂದಕ್ಕ, ನರಿ ನರಿ ಲಕ್ಷ್ಮಣದಕ್ಕ ಸಿಟ್ಟಿಗೆ ಇದ್ದಾರೆ, ಬೈತಾರೆ ನಡ್ರಿ, ಜಗ್ಗಿ ಕಾಮ್ಗೆ ಇದೆ ಇನ್ನು.
ಏ ಯವ್ವ, ಲಕ್ಷ್ಮಣ ಸಿಟಿ ಎದ್ದಳವ ಯವ್ವ, ಯಾಕೆ ಬೇಕು ನಡಿ. ಏ ನನಗೆ ಅರ್ಶಿನ ಕೊಂಬು ಕೊಟ್ಬಿಡ್ಲಿ, ಇಲ್ಲದ ನೋಡೋಕೆ ರೆಣಕನ್ ಕೇಳಿ ಕೊಡು. ನಾನು ಪಾತಿ ಇಲ್ಲೇ ಬಡ ಬಡ ರುಬ್ಬಿಟ್ಟು ಅದು ಗುಣಕಲ್ಲಲ್ಲೇ ತನ ತೊಗೊಂಬರ್ತೀವಿ, ತೊಗೊಂಬಂದು ರುಬ್ಬಿಯಾರ ಇಡ್ತೀವಿ. ನಾಳೆ ಮತ್ತೆ ಬೇಕಲ್ಲ ನೆನೆಸಿಡಕರ ಬರ್ತಾ ಕಲಿಸಿ ಹೇಳು, ಒಂದು ತೊಗೊಂಬಂದು ಕೊಟ್ಬಿಟ್ಟು ನಂಗಿಲ್ಲೇ ಹೊರ ಕುಂದಿರ್ತೀವಿ, ಕಲ್ಲಲ್ಲಿ ಕುಡ್ಕೊಂಬರ್ತೀವಿ. ಹೌದು ತಡಿ, ಅರ್ಶಿನ ರುಬ್ಬದಾರ ಆದ್ರೆ ಒಂದು ಸ್ವಲ್ಪ ಕಲಿಸಿ ನೆನೆಸಿಟ್ರೆ ನಾಳೆ ಮಗ್ಮಕ್ಳಿಗೆ ಹಚ್ಚಿದ್ರೆ ಚಂದ ಕಲರ್ ಬರ್ತೈತಿ. ನೀವು ಅದನ್ನ ಮಾಡ್ರಿ. ನಾನು ಜಯಕ ಬಡ ಬಡ ತುಂಬಿಕೊಡ್ತೀವಿ, ರೇಣಕ ಕರಿ ಅಂತ ಹೇಳ್ತೀನಿ. ನಾಳೆಗೆಲ್ಲ ಆಮೇಲೆ ಇನ್ನೊಂದ್ ಸ್ವಲ್ಪ ಹೊತ್ತು ಎಲ್ಲ ಬಡ ಬಡ ಮುಗಿಸ್ಕೊಂಡು ನಾಳೆ ದಿನ ಸಜ್ಜು ಮಾಡ್ಕೊಂಡು ಮನೆಗೆ ಹೋಗೋಣಂತೆ.